ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇವಲ ಎರಡು ನಿಮಿಷದಲ್ಲಿ ನಿಮಗೆ ಪ್ಯಾಚ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಇದು ಪ್ಯಾಚ್ ವರ್ಕ್ ಅಂತಂದರೆ ನಿಮ್ಮ ಹತ್ರ ಲೇಸ್ ಇಂಟು ಬ್ಲೌಸ್ಗೆ ಅಥವಾ ಸ್ಲೀವ್ಸ್ಗೆ ಡಿಸೈನ್ ಮಾಡೋದಕ್ಕೆ ನಿಮಗೆ ಪ್ಯಾಚ್ ಇಲ್ಲ ಅಂತಂದರೆ ನಿಮಗೆ ಎಷ್ಟು ಅಗಲ ಬೇಕು, ನಿಮಗೆ ಚಿಕ್ಕದು ಬೇಕಾ ದೊಡ್ಡದು ಬೇಕಾ, ಯಾ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ನೀವೇನು ಮಾಡಬೇಕು, ಈ ಥರ ಒಂದು ರೌಂಡ್ ಶೇಪಲ್ಲಿ ಮಾರ್ಕಿಂಗ್ ಮಾಡ್ಕೋಬೇಕು. ಇದು ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ರೌಂಡ್ ಶೇಪಲ್ಲಿ. ಇದನ್ನು ಫಸ್ಟ್ ಏನು ಮಾಡಬೇಕು, ಈ ಥರ ಲೇಸ್ನ ಈ ಥರ ಇಟ್ಬಿಟ್ಟು ಆದಷ್ಟು ಲೇಸ್ನ ಲೂಸ್ ಬಿಡಿ, ಜಾಸ್ತಿ ಟೈಟಲ್ಲಿ ಎಳೆಯೋಕ್ಕೆ ಹೋಗ್ಬೇಡಿ. ಲೂಸ್ ಬಿಟ್ಟು ನೀವು ಏನು ಮಾಡಬೇಕು, ಈ ರೌಂಡ್ ಶೇಪ್ ಇದೆಯಲ್ಲ ಆ ರೌಂಡ್ ಶೇಪ್ ಮೇಲೆ ಹೊಲಿತಾ ಬನ್ನಿ. ಅದಾದಮೇಲೆ ಅದ್ರ ಕೆಳಗಡೆ ಸೈಡು, ಆ ಲೇಸಿನ ಕೆಳಗಡೆ ಸೈಡಲ್ಲಿ ನೀವು ಒಂದು ಸ್ವಲ್ಪ ಪಾವು ಇಂಚು ಅಂದರೆ ಕಾಲು ಇಂಚು ಒಳಗಡೆ ಸೈಡ್ಗೆ ಹಾಕ್ಕೊಂಡು ಪೂರ್ತಿ ನೀವು ಹೊಲಿತಾ ಬನ್ನಿ. ಪೂರ ಇನ್ನೇನು ಮಾಡೋಂಗಿಲ್ಲ, ಒಳಗಡೆ ಸುತ್ತುತ್ತಾ ಸುತ್ತುತ್ತಾ ನೀವು ಹೊಲ್ಕೊಂಡು ಬರ್ಕೋಬೇಕು ಬರಬೇಕು ಅಷ್ಟೇ. ತುಂಬ ಬೇಗ ರೆಡಿ ಆಗುತ್ತೆ, ಕೇವಲ ಎರಡು ನಿಮಿಷದಲ್ಲಿ ನಿಮ್ಮ ಪ್ಯಾಚ್ ರೆಡಿ ಆಗುತ್ತೆ. ಇದಕ್ಕೆ ಒಂದು ಮೀಟ್ರು ನೀವು ಲೇಸ್ ತೊಗೊಂಡ್ರೆ ಕಡಿಮೆ ಕಡಿಮೆ ಅಂದರೂ ಮೂರು ಪ್ಯಾಚ್ ಆದರೂ ಕಡೆ ನೀವು ಮಾಡ್ಬೋದು. ಅಂದರೆ ಹತ್ತು ರೂಪಾಯಿಗೆ ನೀವು ಲೇಸ್ ತಗೋತು ಅಂತ ಅಂದರೆ ಮೂರು ಪ್ಯಾಚ್ ಮಾಡ್ಬೋದು. ಈ ಥರ ಒಂದು ಪ್ಯಾಚ್ ತೊಗೋತೀವಿ ಹೊರಗಡೆ ಅಂತಂದರೆ ಇಲ್ಲಿ ಕಡಿಮೆ ಕಡಿಮೆ ಅಂತ ಅಂದ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಇದು ಬರುತ್ತೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಕಡೆ ಪ್ರೈಸ್ ಇದೆ. ಬಟ್ ನೋಡಿ, ಕೇವಲ ಆ ಹತ್ತು ರೂಪಾಯಿಂದು ಹತ್ತು ರೂಪಾಯಲ್ಲಿ ಮೂರು ಲೇಸ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಆದರೂ ಎರಡೇ ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ.